Hi guys, welcome back to my channel. ಹೇಗಿದ್ರೆಲ್ಲರೂ? ಚೆನ್ನಾಗಿದ್ದೀರಾ? ನಾನಿವತ್ತು ನನ್ನ ಆರ್ಟಿಫಿಷಿಯಲ್ ಜ್ಯುವೆಲ್ರಿದು ನಾನು ಕಲೆಕ್ಷನ್ ಮಾಡ್ತಾ ಇದ್ದೀನಿ. ನೀವು ತುಂಬ ಜನ ಕೇಳ್ತಾ ಇದ್ರಿ ಸ್ವಾತಿ ತೋರಿಸಿ ಅಂತ, ಆ್ಯಂಡ್ ಇವತ್ತು ಆ ವಿಡಿಯೋ ಆಗಿರುತ್ತೆ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ please like, share and comment. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಆ್ಯಂಡ್ ಒಂದಷ್ಟು ಜ್ಯುವೆಲ್ರಿ ಮುಂಚೆನೇ ತೊಗೊಂಡಿರೋ ತೋರಿಸ್ತೀನಿ, ಆ್ಯಂಡ್ ಒಂದಷ್ಟು ಹೊಸದು ಆಯಿತಾ. ನಿಮ್ಗೆ ಅನ್ಕೋಬೋದು ಈಗ ಸ್ವಾತಿ ಇಷ್ಟೊಂದು ಆರ್ಟಿಫಿಷಿಯಲ್ ಜ್ಯುವೆಲ್ರಿ ಏನಕ್ಕೆ ಅಂತ. ಬೇಕಾಗುತ್ತೆ ಹುಡುಗಿರ್ಗೆ ಇದೆಲ್ಲ ಇಷ್ಟ ಇರುತ್ತೆ. ಗೋಲ್ಡ್ ಅಂತೂ ಇವಾಗ 3-3 ಸೆಟ್ಟು 4-4 ಸೆಟ್ಟು ಮಾಡಿಸ್ಕೊಳಕ್ಕಾಗುತ್ತೆ ಈ ರೇಟಲ್ಲಿ. ಸೊ ಈ ಥರದ್ದು ಇಟ್ಕೊಂಡಿದ್ರೆ ಸ್ಯಾರಿ ಹಾಕ್ದಾಗ ಒಂದೆರಡು, ಇಲ್ಲ ಚೂಡಿ ಹಾಕಿದಾಗ ಒಂದೆರಡು ಹಾಕೋಬೋದು. ನಾನು ನಿಜವಾಗ್ಲೂ ಅಷ್ಟು ಹಾಕೊಳ್ಳೋದೇ ಇಲ್ಲ, ಸುಮ್ಮನೆ ಆಸೆ ತೆಗ್ದು ಇಟ್ಕೊಂಡ್ಬಿಟ್ಟಿದ್ದೀನಿ. ಇನ್ಮೇಲಿಂದ ಹಾಕೋಬೇಕು. ಆ್ಯಂಡ್ ಎಲ್ಲಾದರೂ ಹೋದಾಗ ಬಂದಾಗೆಲ್ಲ ಒಂದೊಂದು ಸೆಟ್ ಹಾಕೋಣ ಅಂದ್ಬಿಟ್ಟು ಎತ್ತಿಟ್ಕೊಂಡಿದ್ದೀನಿ. ಆ್ಯಂಡ್ ತೋರಿಸ್ತೀನಿ ಬನ್ನಿ. ಆ್ಯಂಡ್ ಪ್ರೈಸಸ್ ಒಂದಷ್ಟು ನೆನಪಿದೆ, ಅದನ್ನೆಲ್ಲ ಹೇಳ್ತೀನಿ. ಒಂದಷ್ಟು ತುಂಬ ದಿವಸ ಆಗಿಬಿಟ್ಟಿದೆ, ಸೊ ನೀವೇ ಅಂದಾಜು ಮಾಡ್ಕೋಬೋದು. ಈ ಏನಪ್ಪ ಚಿಕ್ಕಪೇಟೆಗೆಲ್ಲ ಹೋದರೆ ಬಾರ್ಗೇನ್ ಮಾಡಿ ನೀವು ತೊಗೊಬೋದು. ಇದೆಲ್ಲ ತುಂಬ ನಿಮಗೆ 1000 ರುಪೀಸ್, 1500 ರುಪೀಸ್ ಒಳಗೆ ಸಿಗುತ್ತೆ. ಸೊ ಒಂಚೂರು ಹೆವಿ ಇದೆ, ಸ್ವಲ್ಪ ಗ್ರ್ಯಾಂಡ್ ಇದೆ ಅಂದರೆ ಸ್ವಲ್ಪ ಜಾಸ್ತಿ ಆಗ್ಬೋದು ಅಷ್ಟೇ. ಅದ್ರ ಒಳಗೇ ನಿಮಗೆ ಈ ಜ್ಯುವೆಲ್ರೀಸ್ ಎಲ್ಲ ಸಿಗೋದು. ಸೊ ಬನ್ನಿ ನೋಡೋಣ ಒಂದೊಂದೇ. ಮೊನ್ನೆ ತೊಗೊಂಡಿದ್ದೆ ಹೇಳ್ತೀನಿ. ಮೊನ್ನೆ ಸ್ಯಾರಿ ಶಾಪಿಂಗ್ ಹೋಗಿದ್ವಲ್ಲ ಚಿಕ್ಕಪೇಟೆಗೆ, ಆವಾಗ ನಾನು ಇದನ್ನು ತೊಗೊಂಡೆ. ಡಾಬು ಸೊಂಟಕ್ಕೆ ಹಾಕೋದು ಈ ಥರದ್ದು ನಂದು ಬರೀ ಈ ಥರ ಅದರಲ್ಲಿ ಗೋಲ್ಡ್ ಇದರಲ್ಲಿ ಪ್ಲೇನ್ ಇತ್ತು. ನಾನು ಈ ಥರ ಲಕ್ಷ್ಮಿ ಡಿಸೈನ್ ಇರೋ ಥರದ್ದು ಚೆನ್ನಾಗಿರುತ್ತೆ ಅಂತ ಇದು ತೊಗೊಂಡೆ. ಇದ್ರ ಫುಲ್ಲು ಇಲ್ಲಿವರೆಗೂ ಲಕ್ಷ್ಮೀನೇ ಇರೋ ಥರ ಬರುತ್ತೆ. ಅಂದರೆ ಈ ಮದುವೆಗೆ ಬ್ರೈಡ್ಗೆಲ್ಲ ಹಾಕ್ತಾರಲ್ಲ ಫುಲ್ಲು, ಆ ಥರದ್ದು ಇತ್ತು. ನನಗೆ ಅದು ತುಂಬ ಹೆವಿ ಅಂತ ಅನ್ನಿಸ್ತು. ಸೊ ಇದಾದರೆ ಸಿಂಪಲ್ಲಾಗಿ ಇಲ್ಲಿಗೆ ಮಾತ್ರ ಬರುತ್ತೆ, ಚೆನ್ನಾಗಿರುತ್ತೆ. ನೀವು ಸಿಲ್ಕ್ ಸ್ಯಾರಿ, ಮೈಸೂರು ಸಿಲ್ಕ್ ಹಾಕಿದಾಗೂ ಇದನ್ನು ಸ್ಟೈಲ್ ಮಾಡ್ಬೋದು. ಸೊ ಪ್ರಿಟಿಯಾಗಿ ಕಾಣಿಸುತ್ತೆ. ಆ್ಯಂಡ್ ಸ್ಯಾರಿ ಕ್ಲೀನಾಗಿ ಡ್ರೇಪ್ ಮಾಡಿರೋದು ಹಾಗೆ ಇರುತ್ತೆ. ಸೊ ಇದೊಂದು ಡಾಬ್ ತೊಗೊಂಡೆ. ಇದು ಅಷ್ಟೇ, ನಾವು ಎರಡು ತೊಗೊಂಡ್ವಿ, ಸ್ನೇಹ ಒಂದು ನಾನೊಂದು, ಆಲ್ಮೋಸ್ಟ್ ಸೇಮ್ ಒಂದೇ ಥರ ತೊಗೊಂಡಿದ್ದೀವಿ. ಇದು ನನ್ನ ಪ್ರಕಾರ 400 500 ರುಪೀಸ್ ಅಷ್ಟೇ. ನೀವು ಹೇಗೆ ಬಾರ್ಗೇನ್ ಮಾಡಿ ತೊಗೋತೀರಾ. ಆ್ಯಂಡ್ ಫುಲ್ ಹೇಳಿದ್ನಲ್ಲ ಹೆವಿ, ಅದು 750 1000 ರುಪೀಸ್ ಹೇಳ್ತಾಯಿದ್ರು. ಅದೇ ಹೇಳಿದ್ನಲ್ಲ, ವೀಕೆಂಡಲ್ಲಿ ಹೋದರೆ ಅವ್ರು ಕೇಳಿದ ದುಡ್ಡಿಗೆ ನೀವು ಕೊಡಬೇಕಾಗುತ್ತೆ. ವೀಕ್ ಡೈಲಿ ಆ್ಯಂಡ್ ಸ್ವಲ್ಪ ಆಫ್ ಸೀಸನ್ ಎಲ್ಲ ಹೋದರೆ ನಿಮಗೆ ಇದು ಕಮ್ಮಿಗೆ ಸಿಕ್ಬಿಡುತ್ತೆ. ಆರಾಮಾಗಿ 350 400 ರೂಪಾಯಲ್ಲಿ ಇದನ್ನು ಬೈ ಮಾಡ್ಬೋದು. ಅದೇ ನಾವು ನನ್ನ ಪ್ರಕಾರ ಇದಕ್ಕೆ ನಾವು 500 ಏನೋ ಪೇ ಮಾಡಿದ್ವಿ ಅನಿಸುತ್ತೆ, ಅಷ್ಟು ನೆನಪಿಲ್ಲ, ಬಟ್ ಆ ರೇಂಜಲ್ಲಿ ಅಷ್ಟೇ ಇದು ಸಿಗೋದು. ಆಮೇಲೆ ಒಂದಷ್ಟು ಈ ಅಮೆಜಾನ್ನಲ್ಲಿ ಕೂಡ ನಾನು ತರಿಸ್ಕೊಂಡಿದ್ದೀನಿ. ಸುಮ್ಮನೆ ರ್ಯಾಂಡಮಾಗಿ ಯಾವ್ದು ಕೈಗೆ ಸಿಗುತ್ತೆ ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಏನು ಇದೇ ತೋರಿಸ್ಬೇಕು ಅದೇ ತೋರಿಸ್ಬೇಕಂತ ಏನಿಲ್ಲ. ಆ್ಯಂಡ್ ಇದು ನಾನು ಅಮೆಜಾನ್ನಲ್ಲಿ ತೊಗೊಂಡಿದ್ದೆ. ಒಂದು ಡ್ರೆಸ್ ಇದೆ ಕಲರ್ದು, ಸೊ ಚೆನ್ನಾಗಿ ಕಾಣಿಸುತ್ತೆ ಅಂತ ಇದನ್ನು ತಗೊಂಡೆ. ಇದು ಅಷ್ಟೇ, I think 300 rupees ಇರ್ಬೋದು ಅಷ್ಟೇ. ತುಂಬ ಚೆನ್ನಾಗಿದೆ, ತುಂಬ ದೊಡ್ಡದು, ವೆಯ್ಟ್ ಇಲ್ಲ. ಈ ಥರದ್ದು ತುಂಬ ವೆಯ್ಟ್ ಆಗಿಬಿಟ್ರೆ ಕಿವಿ ಒಂಥರ ಹಿಂಗೆ ಫುಲ್ಲು ಆದಂಗೆ ಅನಿಸುತ್ತೆ, ಪೇಯ್ನ್ ಬಂದ್ಬಿಡುತ್ತೆ. ಬಟ್ ಇದೊಂಚೂರು ವೆಯ್ಟ್ ಇಲ್ಲ, ಆರಾಮಾಗಿ ನೀವು ಇಡೀ ದಿನ ಹಾಕೊಬೋದು ಎಲ್ಲರೂ ಫಂಕ್ಷನ್ಗೆ ಎಲ್ಲ ಹೋದಾಗ. ಸೊ ಇದ್ರದ್ದು ಲಿಂಕ್ ನನಗೆ ಸಿಗುತ್ತೆ, ಯಾಕಂದರೆ ಒಂದು ಎಕ್ಸ್ಟ್ರಾ ಕೊಟ್ಟಿದ್ರು ತಿರ್ಪ ಕೆಡುತ್ತೆ ನೋಡಿ. ಹಿಂದೆ ಕೂಡ ತಿರುಪು ಕೊಟ್ಟಿದ್ದಾರೆ, ಎಕ್ಸ್ಟ್ರಾ ಕೂಡ ಒಂದೊಂದು ಕೊಟ್ಟಿದ್ದಾರೆ. ಸೊ ಎತ್ತಿಟ್ಕೋಬೋದು, ಕ್ಲೀನಾಗಿ ಆರ್ಗನೈಸ್ ಮಾಡಿ. ನಾನು ಆರ್ಗನೈಸ್ ಮಾಡಬೇಕು ಅಂತಲೇ ಎಲ್ಲ ಎತ್ತಿದ್ದೀನಿ. ಆ್ಯಂಡ್ ಹೇಗೆ ಆರ್ಗನೈಸ್ ಮಾಡ್ತೀನಿ ಅಂತ ನೆಕ್ಸ್ಟ್ ಯಾವ್ದಾದ್ರು ವ್ಲಾಗಲ್ಲಿ ಆ್ಯಡ್ ಮಾಡ್ತೀನಿ, ಆಯಿತಾ? ಇದ್ರದ್ದು ಯಾವ್ದ್ಯಾವ್ದು ಲಿಂಕ್ ಇದೆ ಅದನ್ನೆಲ್ಲ ಕೊಡ್ತೀನಿ, ಯಾವ್ದ್ಯಾವ್ದಿಲ್ಲ ಅದೆಲ್ಲ ಆಚೆ ತೊಗೊಂಡಿರೋದು ಕೂಡ ನಾನು ಅಮೆಝಾನಲ್ಲೇ ತರಿಸ್ಕೊಂಡಿರೋದು. ಇದು ಅಮೆಝಾನ್ದ ಅನಿಸುತ್ತೆ, ನನಗೆ ಸ್ವಲ್ಪ ಡೌಟ್ ಇದೆ. ಒಟ್ಟಿನಲ್ಲಿ ಯಾವುದೋ ಒಂದು ಆಫ್ಲೈನ್ ಆ್ಯಪಲ್ಲೇ. ಆ್ಯಂಡ್ ಇದು ಕೂಡ ತುಂಬಾ ಚೆನ್ನಾಗಿದೆ, ಸಖತ್ತಾಗಿ ಕಾಣಿಸುತ್ತೆ. ಈ ಥರ ಪರ್ಲೆಲ್ಲ ಇದೆಯಲ್ವಾ, ಸೊ ಚೆನ್ನಾಗಿರುತ್ತೆ. ಓಲೆ ಫುಲ್ ಸೆಟ್, ಯಾವ್ದಾದ್ರು ಗ್ರೀನ್ ಸ್ಯಾರಿ ಯಾವಾಗಾರು ಹಾಕಿದಾಗ ಮ್ಯಾಚ್ ಮಾಡ್ಬೋದು. ಇನ್ನೂ ಹಾಕಿಲ್ಲ, ಹಾಗೆ ಹೆಂಗೆ ಕವರಲ್ಲಿತ್ತು ಹಾಗೆ ಇಟ್ಕೊಂಡಿದ್ದೀನಿ. ಇದು ಇನ್ನೊಂದು, ಇದು simple choker and simple earring ಬಂದಿದೆ. ಇದು ಅಷ್ಟೇ ತುಂಬ ಪ್ರಿಟಿಯಾಗಿ ಕಾಣಿಸುತ್ತೆ. ನೀವು ಚೂಡಿದಾರ್ಗೆಲ್ಲ ಇದನ್ನು ಸ್ಟೈಲ್ ಮಾಡ್ಬೋದು. ಸೊ ಇದು ಅಷ್ಟೇ ಸಖತ್ತಾಗಿದೆ. ಇದು ಆನ್ಲೈನ್ ಇದೆ. ಆ್ಯಂಡ್ ಒಂದಷ್ಟು ಮಾಮೂಲಿ ಈ ಸಿಲ್ವರ್ ಆಕ್ಸಿಡೈಸ್ಡ್ ಜ್ಯುವೆಲ್ರಿ, ಜುಮ್ಕ ಎಲ್ಲ ಬರುತ್ತಲ್ಲ, ಅದನ್ನೆಲ್ಲ ತೊಗೊಂಡಿದ್ದೀನಿ. ಇದೆಲ್ಲ ಈ ಥರ ಕುರ್ತೀಸ್ಗೆಲ್ಲ ಹಾಕ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ ಜುಮ್ಕಿ. ಆ್ಯಂಡ್ ಇದು ಅಷ್ಟೇ, ಇದು ಒಂದು ಸ್ವಲ್ಪ ಹೆವಿ ಇದೆ, ಬಟ್ ಎಲ್ಲರೂ ಸುಮ್ಮನೆ ಹೋಗಿ ಬರೋದಕ್ಕೆ ಹಾಕ್ಕೊಳ್ಳೋಕ್ಕೆ ಚೆನ್ನಾಗಿದೆ. ನನಗೆ ಈ ಥರದ್ದೆಲ್ಲ ಸಖತ್ ಇಷ್ಟ. ಅದು ಎರಡಿದೆ ಇದರಲ್ಲಿ. ಆದಷ್ಟು ಏನು ಗೊತ್ತಾ, ಹುಷಾರಾಗಿ ಇಟ್ಕೊತೀನಿ ನಾನು, ಹಾಳು ಮಾಡೋ ಥರ ಎಲ್ಲ ಮಾಡೋದಿಲ್ಲ. ಆ್ಯಂಡ್ ಇದೆಲ್ಲ ಸ್ಯಾರಿ ಪಿನ್ಗಳು, ಈ ಮದುವೆ ಟೈಮಲ್ಲಿ ಎಷ್ಟಿದ್ರೂ ಸಾಲಲ್ಲ. ಸೊ ಎಲ್ಲ ಈ ಥರದ್ದು ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಈ ಥರ ತೊಗೋಬೇಕು, ರಿಂಗ್ ಇರಬೇಕು ಕೆಳಗಡೆ ಒಂದು, ಈ ಥರ ತೊಗೊಂಡ್ರೆ ಏನಾಗಲ್ಲ. ನಂದಂತೂ ಕಾಂಜೀವರಂ ಸ್ಯಾರಿಗೆ ನಾರ್ಮಲ್ ಪಿನ್ ಹಾಕ್ಬಿಟ್ಟು ಡ್ಯಾಮೇಜ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ನೀವು ಯಾವತ್ತೇ ಸೀರೆ ಹಾಕ್ಕೊತೀನಿ ಅಂದರೂ ಸ್ಯಾರಿ ಪಿನ್ ಯೂಸ್ ಮಾಡೇ ಹಾಕ್ಕೊಳ್ಳಿ. ಇಲ್ಲಾಂದರೆ ಅಷ್ಟೊಂದು ಕಾಸ್ಟ್ಲಿ ಸ್ಯಾರಿ ತೊಗೊಂಡಿರ್ತೀವಿ, ಹೊಟ್ಟೆಲ್ಲ ಉರಿಯುತ್ತೆ, ಅಯ್ಯೋ ಹಿಂಗಾಗೋಯ್ತಲ್ಲ, ಹಾಳಾಗೋಯ್ತಲ್ಲಪ್ಪ, ಡ್ಯಾಮೇಜ್ ಆಗೋಯ್ತಲ್ಲಪ್ಪ ಅಂತ. ಸೊ ನನಗೂ ಅಷ್ಟೇ ಸಖತ್ ಬೇಜಾರಾಗೋಯ್ತು, ಏನು ಮಾಡೋಕ್ಕಾಗಲ್ಲ, ಅದಕ್ಕೇ ಒಂದಷ್ಟು. ಆ್ಯಂಡ್ ಇದು ನೋಡಿ ಸಖತ್ತಾಗಿದೆ ಈ ಜುಮ್ಕಿ, ನಂಗೆ ಸಖತ್ ಇಷ್ಟ, ತುಂಬ ದೊಡ್ಡದು. ಇದು ಬರೀ 150 ರುಪೀಸ್ ಏನೋ ಅಷ್ಟೇ, 50ನೋ 100 ರುಪೀಸ್ ಇರ್ಬೋದು. ಅದರಲ್ಲಿ ಗೋಲ್ಡ್ ಕೂಡ ಒಂದು ತೊಗೊಂಡಿದ್ದೀನಿ. ಬೇಗ ಬೇಗ ತೋರಿಸ್ಕೊಂಡು ಹೋಗ್ತೀನಿ, ನಾನು ಬೋರ್ ಆಗುತ್ತೆ ನಿಮಗೆ. ಆ್ಯಂಡ್ ಇದೆಲ್ಲ ಹೇರ್ ಆಕ್ಸೆಸರೀಸ್ ಥರ, ಮಾಮೂಲಿ ಸುಮ್ಮನೆ ಹಿಂಗೆ. ಪ್ರಿಟಿ ಅಲ್ವಾ? ಇಲ್ಲಿ ಇದರದ್ದು ಒಂದಷ್ಟು ಇಟ್ಕೊಂಡಿದ್ದೀನಿ. ಇದು ನಿಮಗೆಲ್ಲ ಬ್ಯಾಂಗಲ್ ಸ್ಟೋರ್ ಎಲ್ಲ ಕಡೆ ಸಿಗುತ್ತೆ. ಆ್ಯಂಡ್ ಇದೆಲ್ಲ ಬ್ಯಾಂಗಲ್ಸ್, ಇದರಲ್ಲಿ ರೆಡ್ ಗ್ರೀನ್ ಥರ ಇದೆ, ಸ್ಟೋನ್ದು. ಸಿಂಪಲ್ಲಾಗಿ ಇದು ಒಂದೊಂದೇ ಹಾಕ್ಕೊಂಡ್ರು ಚೆನ್ನಾಗಿರುತ್ತೆ. ಚೂಡಿದಾರ್ ಹಾಕಿದಾಗ ಇಲ್ಲ ಯಾವ್ದಾದ್ರು ಸ್ಯಾರಿ ಹಾಕಿದಾಗ ಒಂದೊಂದೇ ಹಾಕ್ಕೊಂಡ್ರೆ ಸಾಕು, ಇಲ್ಲ ಒಂದು ಕೈಗೆ ಹಾಕ್ಕೊಂಡು ಒಂದು ಕೈಗೆ ವಾಚ್ ಹಾಕೋದ್ರೂ ಚೆನ್ನಾಗಿರುತ್ತೆ. ಈ ಥರ ಕುಂದನ್ ಅಂತ ಏನೋ ಅಂತಾರೆ ಇದಕ್ಕೆ, ನಂಗೆ ಅಷ್ಟು ನೆನಪಿಲ್ಲ ಹೆಸರು. ಈ ಥರ ಬರುತ್ತೆ. ಇದು ಅಷ್ಟೇ ಚೆನ್ನಾಗಿ ಕಾಣಿಸುತ್ತೆ.
ಫುಲ್ ಒಂಥರ ಮಿರರ್ ಸ್ಟೋನ್ ಇದು, ಬಟ್ ಮಿರರ್ ಥರ ಅನಿಸುತ್ತೆ. ಇದೆಲ್ಲ ಈ ಥರ ಸ್ಟೋನಲ್ಲಿ ಇರೋದು. ಸೊ ಈ ಥರದ್ದು ಎರಡು. ಇದಂತೂ ನಿಜವಾಗ್ಲೂ ಹಾಕಿಲ್ಲ ನಾನು, ಮುಂದೆ ಹಾಕಿಲ್ಲ, ಏನಕ್ಕೆ ಇಷ್ಟೊಂದು ಇಟ್ಕೊಂಡಿದ್ದಾನೆ ಸ್ವಾತಿ ಅಂತ. ಏನೋ ಆಸೆ ಆಗಿರುತ್ತಲ್ಲ ಅವಾಗ ತೊಗೊಬಿಟ್ಟಿರ್ತೀನಿ. ಆ್ಯಂಡ್ ಇದೆಲ್ಲ ನನ್ನ ಓಲ್ಡ್ ಜುಮ್ಕಾ, ಇದೆಲ್ಲ ಕ್ಲೀನಾಗಿ ಎತ್ತಿ ಇಟ್ಕೋಬೇಕು. ಇದಂತೂ ನನ್ನ ಮದುವೆ ಟೈಮಲ್ಲಿ ತೊಗೊಂಡಿರೋದು. ಸ್ವಲ್ಪ ಬ್ಲ್ಯಾಕ್ ಆಗಿದೆ ಅಂತ ಅನ್ನಿಸ್ತಾ ಇದೆ. ರಿಂಗು ಇದೆಲ್ಲ ಅವಾಗ ಸಖತ್ ಟ್ರೆಂಡಲ್ಲಿತ್ತು. ಈ ಥರದ್ದು ಒಂದಷ್ಟು ಇಯರಿಂಗ್ಸ್ನ ಇಟ್ಕೊಂಡಿದ್ದೀನಿ, ಚಿಕ್ಕ ಚಿಕ್ಕದೆಲ್ಲ ಇಟ್ಕೊಂಡಿದ್ದೀನಿ. ಆ್ಯಂಡ್ ಈ ಥರದ್ದು ಒಂದು ಪೌಚಲ್ಲಿ ನಾರ್ಮಲ್ ಬ್ಯಾಂಗಲ್ಸು ಈ ಥರದ್ದು. ಆಮೇಲೆ ಒಂದು ಸಿಂಗಲ್ ಬ್ಯಾಂಗಲ್ ಇದೆ ಈ ಥರದ್ದು. ಆ್ಯಂಡ್ ಇದು ಮಾಮೂಲಿ ಹಸಿರು ಬಳೆ ಹಾಗೆ ಇಟ್ಕೊಂಡು ಹಂಗಿದ್ವ. ನನ್ನ ಹತ್ರ ಸಖತ್ ಹೇರ್ ಆಕ್ಸೆಸರೀಸು ಅದೆಲ್ಲ ಜಾಸ್ತಿ ನನಗೆ ಇಷ್ಟ. ಸೊ ಎಲ್ಲರೂ ನೋಡಿದ್ರೆ ನಾನು ತೆಗ್ದು ಮುಂಚೆ ತೊಗೊತಾ ಇದ್ದೆ ಆಯಿತಾ, ಆಮೇಲೆ ಆಮೇಲೆ ಬಿಟ್ಬಿಟ್ಟಿದ್ದೆ, ತೊಗೊಂಡೇ ಇಲ್ಲ ಎಷ್ಟೋ ವರ್ಷ. ಈಗನೇ ನನ್ನ ತಮ್ಮನ ಮದುವೆ ಟೈಮಲ್ಲೇ ಒಂದಷ್ಟು ನಾನು ಜ್ಯುವೆಲ್ರಿ, ಆರ್ಟಿಫಿಷಿಯಲ್ ಜ್ಯುವೆಲ್ರಿ ಶಾಪಿಂಗ್ ಮಾಡಿರೋದು. ಅಷ್ಟು ಹಾಕೊಳ್ಳೋದೆಲ್ಲ ಏನಕ್ಕೆ ಸುಮ್ಮನೆ ಸುಮ್ಮನೆ ಅಂದ್ಬಿಟ್ಟು ನಾನು ತೊಗೊತಾನೆ ಇರಲಿಲ್ಲ. ಆ್ಯಂಡ್ ಇದು ಯಾರೋ ಒಬ್ಬರು ಕಳಿಸ್ಕೊಟ್ಟಿದ್ದು ಅನಿಸುತ್ತೆ. ಒಂಥರ ಇದು ಹೆಂಗೆ ಗೊತ್ತಾ, ನನಗೇನು ಅಷ್ಟು ಇಷ್ಟ ಆಗಲ್ಲ ಈ ಥರ ಇದ್ದರೆ, ಆರೆಂಜ್ ಕಲರ್ ಇದೆ ಇದೊಂಥರ ನಿಮಗೆ ಈ ಡಮ್ಮಿ ಡಮ್ಮಿ ಥರ ಅನಿಸುತ್ತೆ, ಅಷ್ಟೇನು ಇಷ್ಟ ಆಗಿಲ್ಲ, ಬಟ್ ಓಕೆ ಹಾಗೆ ಇಟ್ಟಿದ್ದೀನಿ. ಆ್ಯಂಡ್ ಇನ್ನೊಂದು ಇದು ನಾವೇ ತೊಗೊಂಡಿದ್ದು ಲಾಂಗ್ ಚೈನು. ಇದು ಅಷ್ಟೇ, ಇದು ಒಂದು ಹಾಕ್ಕೊಂಬಿಟ್ರೆ ಸಖತ್ತಾಗಿರುತ್ತೆ. ಆ್ಯಂಡ್ ಎಲ್ಲರೂ ಕೇಳ್ತಾರೆ ನಿಮ್ಮನ್ನ ಏನಿದು ಗೋಲ್ಡಾ ಅಂತ. ಇದು ನಾನು ಒಂದು 2 ಸತಿ ವೇರ್ ಮಾಡಿದ್ದೀನಿ, ಹೀಗೆ ಕಾಣಿಸುತ್ತೆ. ಇದು ಅಷ್ಟೇ ಕ್ವಾಲಿಟಿ ಚೆನ್ನಾಗಿದೆ, ಈ ಥರ ಡಿಸೈನ್. ಆ್ಯಂಡ್ ಇದು ಒಂದು ನೆಕ್ಲೇಸ್, ಲಕ್ಷ್ಮೀ ಪೆಂಡೆಂಟ್ ಥರ ಇದು. ಆ್ಯಂಡ್ ಈ ಥರದ್ದು ಒಂದು ಪೌಚ್ ಇಟ್ಕೊಂಬಿಟ್ಟಿದ್ದೀನಿ. ಇದರಲ್ಲೂ ಒಂದಷ್ಟು ಜ್ಯುವೆಲ್ರೀಸ್ ಎಲ್ಲ ಇಟ್ಕೊಂಡಿರ್ತೀನಿ. ಈ ಥರ ಒಂದೊಂದೇ ಸಪ್ರೇಟ್ ಸಪ್ರೇಟ್ ಪೌಚಸ್ ಇರುತ್ತೆ.
ಇದು ಒಂದು ಚೋಕರ್, ಇದು ತುಂಬ ಚೆನ್ನಾಗಿದೆ ನೋಡಿ, ಈ ಥರ ಬರುತ್ತೆ. ಚೈನ್ ಸ್ವಲ್ಪ ಲೂಸ್ ಇದೆ, ಇದಕ್ಕೆ ಬೇರೆ ಚೈನ್ ಹಾಕಿ ಆಲ್ಟ್ರೇಷನ್ ಮಾಡ್ಕೊಬೇಕು. ಇದು ಅಷ್ಟೇ ತುಂಬ ಪ್ರಿಟಿಯಾಗಿ ಸಖತ್ತಾಗಿ ಕಾಣಿಸುತ್ತೆ. ಇದಕ್ಕೆ ಇಯರಿಂಗ್ಸ್ ಕೂಡ ಇದೆ ಸೆಟ್. ಇಯರಿಂಗ್ಸ್ ಎಲ್ಲ ಸಿಂಪಲಾಗಿ ಬರುತ್ತೆ. ಇದೊಂದು ಸೆಟ್. ಇದೆಲ್ಲ ಬ್ಯಾಂಗಲ್ಸ್, ಯಾವ್ದಾದ್ರು ಡ್ರೆಸ್ಸಿಗೆ ಮ್ಯಾಚಿಂಗ್ ಬ್ಯಾಂಗಲ್ಸ್ ತೊಗೊಂಡಿರ್ತೀನಲ್ಲ, ಸೊ ಅದು. ಇದೆಲ್ಲ ಕೇಳ್ತೀರಾ, ಇದೆಲ್ಲ ಬ್ಯಾಂಗಲ್ ಸ್ಟೋರಲ್ಲಿ ಸಿಗುತ್ತೆ. ನಾವು ಲಾಸ್ಟ್ ಟೈಮ್ ಹೋಗಿದ್ದು ಭವಾನಿ ಕಂಗನ್ಸ್, ಸೊ ಅಲ್ಲಿ ನಾವು ಒಂದಷ್ಟು ಬ್ಯಾಂಗಲ್ಸ್ ತಂದಿದ್ದೀನಿ, ಅದನ್ನು ಕೂಡ ತೋರಿಸ್ತೀನಿ. ಸೊ ಹಂಗೆ ಒಂದೊಂದು ತೊಗೊಂಡಿರ್ತೀನಲ್ಲ ಆ ಥರ ಬಳೆಗಳಿದೆಲ್ಲ. ಇದು ಅಷ್ಟೇ ತುಂಬ ಚೆನ್ನಾಗಿ ಎರಡು ಸೆಟ್ ಇದೆ ಇದರಲ್ಲಿ. ಸೊ ಈ ಥರ. ಆ್ಯಂಡ್ ಒಂದಷ್ಟು ದೊಡ್ಡ ದೊಡ್ಡ ಜುಮ್ಕ ಕೂಡ ಇದೆ. ಅದು ಆವಾಗಲೇ ಒಂದು ಬ್ಯಾಂಗಲ್ ತೋರಿಸಿದ್ನಲ್ಲ, ಅದು ಇದಕ್ಕೆ ಮ್ಯಾಚ್ ಆಗುತ್ತೆ. ಇದಾದ್ರ ಚೊಕ್ಕರ್ ಕ್ಲೀನಾಗಿ ಇಟ್ಕೊಬೇಕು, ಹೆಂಗೆಂಗೋ ಹಾಕ್ಬಿಟ್ಟಿದ್ದೀನಿ ಒಂದೊಂದಂತೂ. ಸೊ ಇವತ್ತು ಆರ್ಗನೈಸ್ ಮಾಡೋಂಗಾಗತ್ತೆ ಅಂತ. ಚೆನ್ನಾಗಿದೆ. ಈ ಥರದ್ದು ಒಂದಷ್ಟಿದೆ. ಎಲ್ಲ ಹ್ಯಾಂಡ್ ಮೇಡು ಒಬ್ಬರು ಕಳಿಸಿದ್ರು. ಸೊ ಅದು ಇದು ಒಂದಷ್ಟು ಕಿವಿದು ಓಲೆ ಅದೆಲ್ಲ ಇತ್ತು. ಅದನ್ನು ಹಾಗೆ ಇಟ್ಟಿದ್ದೀನಿ. ಕೈಯಿಂದನೇ ಮಾಡಿರ್ತಾರೆ, ಎಷ್ಟು ಹೊತ್ತು ಕುತ್ಕೊಂಡು ಪೇಷನ್ಸ್ನಿಂದ ಕಳಿಸಿರ್ತಾರೆ. ಸೊ ಹಾಗೆ ಇಟ್ಕೊಂಡಿದ್ದೀನಿ ಅದನ್ನೆಲ್ಲ. ಆ್ಯಂಡ್ ಇದು ಒಂದು ಸೆಟ್ಟು, ಇದು ಒಂಥರ ಎಲಿಫೆಂಟ್ ಇದೆ ಇದರಲ್ಲಿ, ಚೆನ್ನಾಗಿದೆ ಇದು ಕೂಡ. ಇದೆಲ್ಲ ಒಂಥರ ಒಳ್ಳೆ ಕ್ವಾಲಿಟಿ ಇರುತ್ತೆ, ಎಷ್ಟು ದಿನ ಆದರೂ ನಿಮ್ಗೆ ಏನು ಕಲರೆಲ್ಲ ಚೇಂಜ್ ಅನಿಸಲ್ಲ. ಆ್ಯಂಡ್ ಇದು ಚೆನ್ನಾಗಿದೆ, ಸಖತ್ತಾಗಿರುತ್ತೆ ಇದು. ಹಿಂಗೆ ಹಾಕ್ಕೊಂಡು ಇದಕ್ಕೆಲ್ಲ ಚೈನ್ ಬೇಕಂದರೆ ಚೈನ್ ಹಾಕ್ಸ್ಕೊಬೋದು, ದಾರ ಬೇಕಂದರೆ ದಾರ ಹಾಕ್ಸ್ಕೊಬೋದು, ಇಷ್ಟ. ಆ್ಯಂಡ್ ಅದರದ್ದೇ ಇಯರಿಂಗ್ಸ್ ಕೂಡ ಇದೆ. ಎಷ್ಟು ಫೋಕಸ್ ಆಗ್ತಾಯಿದೆ ಏನೋ ಗೊತ್ತಿಲ್ಲ, ತೋರಿಸ್ತಾ ಇದ್ದೀನಿ. ನಂದು ಜುಮ್ಕ ಇದು ಒಂದಷ್ಟು ಇಟ್ಟಿದ್ದೀನಿ. ಇದರಲ್ಲಿ ಒಂದು ಚೈನ್ ಇದೆ, ತುಂಬ ಚೆನ್ನಾಗಿದೆ. ಇದು ಒಂಥರ ಆರೆಂಜಿಶ್ ಆಗುತ್ತೆ. ನನಗೆ ಈ ಥರ ಆರೆಂಜ್ ಅಷ್ಟು ಇಷ್ಟ, ಆರೆಂಜ್ ಜ್ಯುವೆಲ್ರಿ. ಇದು ನೋಡಿ, ಒಂದು ಲಕ್ಷ್ಮಿ ಪೆಂಡೆಂಟ್ ಬರುತ್ತೆ, ಅದಕ್ಕೊಂದು ಚೈನ್ ಬರುತ್ತೆ. ಓಕೆ, ಏನೋ ಬಿತ್ತು ಅಂದ್ಕೊಂಡೆ, ನೋಡೋದು ಇದು ಸುಮ್ಮನೆ ಹಿಂಗೆ ಸಿಗಿಸ್ಕೊಂಡಿದ್ದೆ. ಹಿಂಗೆ ಏನು ಮಾಡ್ಬೇಕಂದ್ರೆ ಬ್ರೈಡ್ ಏನಾದ್ರು ಮಾಡಿದಾಗ ಹಾಕೋಬೇಕು, ಸುಮ್ಮನೆ ಸಿಗಿಸ್ಕೊಂಡ್ರೆ ಬಿದ್ದೋಗ್ಬಿಡುತ್ತೆ. ಸೊ ಇಷ್ಟು ನನ್ನ ಹತ್ರ ಇದ್ದಿದ್ದು ಮುಂಚೆ. ಒಂದಷ್ಟು ಹೊಸ ತೊಗೊಂಡಿರೋದೆಲ್ಲ ತೋರಿಸಿದ್ದೀನಿ ನಿಮಗೆ ರ್ಯಾಂಡಮಾಗೆ. ಆ್ಯಂಡ್ ಇದೆಲ್ಲ ಹೊಸದು. ಸಾರಿ, ಇದು ಸ್ಯಾರಿ ಪಿನ್, ಜುಮ್ಕ, ಈ ಥರದ್ದು ಒಂದಿದೆ, ಮತ್ತೆ ಇನ್ನೊಂದು ತೊಗೊಂಡಿದ್ದೀನಿ, ಮಿಸ್ ಆಗಿಬಿಟ್ಟಿದೆ. ಬಟ್ ಇದು ಈ ಥರದ್ದು ಹಿಂಗೆ ಸುಮ್ಮನೆ ಹ್ಯಾಂಗ್ ಮಾಡ್ಕೊಳ್ಳೋ ಥರದ್ದು. ಇದು ನಂಗೆ ಇಷ್ಟ ಆಯಿತು. ಇದರಲ್ಲಿ ಒಂಥರ ನವಿಲ್ ನವಿಲ್ ಥರ ಇದೆ, ಚೂಡಿದಾರ ಯಾವಾಗಾರ ಆದಾಗ ಹಾಕೋಬೇಕು. ಆ್ಯಂಡ್ ಇದು ತುಂಬ ಪ್ರಿಟಿಯಾಗಿದೆ. ಆ್ಯಂಡ್ ಇದನ್ನು ನಾನು ಅಮೆಜಾನ್ನಲ್ಲಿ ತೊಗೊಂಡಿದ್ದು. ನಂಗೆ ಸಖತ್ ಇಷ್ಟ ಆಯ್ತು ಇದು. ಇದು ಅರೌಂಡ್ 350-400 ರುಪೀಸ್ ಏನೋ, ಸ್ವಲ್ಪ ಕಾಸ್ಟ್ಲಿ ಆಯಿತು, ಬಟ್ ತುಂಬ ಚೆನ್ನಾಗಿದೆ. ಸಖತ್ ಕ್ವಾಲಿಟಿ ಆ್ಯಂಡ್ ಸಖತ್ತಾಗಿ ಯೂನಿಕ್ಕಾಗಿ ಕಾಣಿಸುತ್ತೆ. ತುಂಬ ಲೈಟ್ ವೆಯ್ಟ್ ಇದೆ. ನೀವು ಡೈಲಿ ಬೇಕಾದ್ರೂ ವೇರ್ ಮಾಡ್ಬೋದು. ಯಾರು ಬರೀ ಡೈಲಿ ನಾನು ಚೂಡಿದಾರ ಹಾಕ್ತೀನಿ ಅನ್ನೋರು ಇದನ್ನು ಮ್ಯಾಚ್ ಮಾಡ್ಬೋದು. ಚೆನ್ನಾಗಿದೆ. ಆ್ಯಂಡ್ ಒಂದಷ್ಟು ಆನ್ಲೈನಲ್ಲಿ ತರಿಸಿದೆ, ಒಂದಷ್ಟು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಕೂಡ ತರಿಸಿದೆ. ಇದು ನನಗೆ ವೆಂಕಟೇಶ್ವರ ಅಂದರೆ ಸಖತ್ ಇಷ್ಟ. ಇದು ನೋಡಿದ ತಕ್ಷಣ ನಂಗೆ ಸಖತ್ ಇಷ್ಟ ಆಗೋಯ್ತು, ತಗೊಳ್ಳೇಬೇಕು ಅಂತ ತಗೊಂಡೆ. ಚೊಕ್ಕರ್ ಇದು ತುಂಬ ಪ್ರೀತಿಯಾಗಿದೆ. ಇದರಲ್ಲಿ ನಾಮ ಶಂಕು ಎಲ್ಲ ಇದೆ. ಸೊ ಸೂಪರ್, ನಂಗೆ ಸಖತ್ ಇಷ್ಟ ಆಯಿತು. ಇದ್ರದ್ದೇ ಒಂದು ಇಯರಿಂಗ್ ಕೂಡ ಇದೆ ಈ ಥರ, ತುಂಬ ಪ್ರೀತಿಯಾಗಿದೆ. ಬರೀ ಒಂದು ಸ್ಟಡ್ಡು.
ಮುತ್ತುದು ನನ್ನ ಹತ್ರ ಯಾವುದೂ ಇರಲಿಲ್ಲ. ಸೊ ಒಂದು ಈ ಥರ ಮುತ್ತಿಂದ ಹಾರ ಬರುತ್ತಲ್ಲ ಆ ಥರ ಚಿಕ್ಕದದು ನೋಡಿ, ಇಷ್ಟೆ ಚೊಕ್ಕರ್. ಆ್ಯಂಡ್ ಅದಕ್ಕೆ ಈ ಥರ ಇಯರಿಂಗ್, ಈ ಥರ ನನ್ನ ಹತ್ರ ಗೋಲ್ಡಲ್ಲೇ ಇದೆ. ಸೊ ಆ ಥರ ಕ್ವಾಲಿಟಿ ತುಂಬ ಚೆನ್ನಾಗಿದೆ, ನೈಸ್. ನೋಡಿ ಎಷ್ಟು ತರಿಸ್ಕೊಂಡಿದ್ದೀನಿ ಗೊತ್ತಾ, ಈ ಸತಿನೇ ಇಷ್ಟೊಂದು ಒಟ್ಟೊಟ್ಟಿಗೆ ಶಾಪಿಂಗ್ ಮಾಡಿರೋದು ನಾನು. ಇದು ಇನ್ನೊಂದು ಚೆನ್ನಾಗಿದೆ ಅಲ್ಲ, ಸಖತ್ತಾಗಿ ಕಾಣಿಸುತ್ತೆ ಇದು. ಚೂಡಿದಾರ್ ನೀವು ಸ್ಯಾರಿ ಹಾಕಿದ್ರು, ಪ್ಲೇನ್ ಸ್ಯಾರಿಗೆ ಈ ಥರದ್ದು ಹಾಕಿದ್ರು ಜ್ಯುವೆಲ್ರಿ ತುಂಬ ಚೆನ್ನಾಗಿದೆ. ಫುಲ್ ಲೋಟಸ್ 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 ಇದೆ. ಆ್ಯಂಡ್ ಇದ್ರದ್ದೇ ಇಯರಿಂಗ್ಸ್ ಇದೆ ಪುಟ್ಟದು. ಆ್ಯಂಡ್ ಒಂದಷ್ಟು ಒಂಚೂರು ಹೆವಿ ಜ್ಯುವೆಲ್ರಿ ಕೂಡ ನಾನು ತೊಗೊಂಡಿದ್ದೀನಿ, ಒಂದೆರಡು ನೋಡ್ಬೋದು. ಈ ಥರ ಬರುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದು ಒಂದು ಹಾಕಿದ್ರೆ ಸಾಕು, ಸಿಂಪಲ್ ಯಾವ್ದಾದ್ರು ಇಯರಿಂಗ್ ಹಾಕಿದ್ರೂ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ ಇದು. ಅದಕ್ಕೆ ಈ ಥರ ಇಯರಿಂಗ್ಸ್ ಬಂದಿದೆ. ಇನ್ನೊಂದು ಈ ಥರ, ಇದು ಮೀಡಿಯಮ್, ತುಂಬ ನಿಮಗೆ ಹೆವಿ ಅಂತ ಅನ್ಸಲ್ಲ, ಚೆನ್ನಾಗಿ ಕಾಣಿಸುತ್ತೆ. ಇದೆಲ್ಲ ಆನ್ಲೈನಲ್ಲಿ ತೊಗೊಂಡಿದ್ದು. ನಾನು ಡೀಟೇಲ್ಸ್ ಎಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಡ್ತೀನಿ. ಒಂದು ಸ್ವಲ್ಪ ಟೈಮ್ ಕೊಡಿ, ಎಲ್ಲ ಲಿಂಕ್ ಹುಡುಕ್ಬಿಟ್ಟು ಹಾಕ್ಬೇಕಲ್ವ, ಹಾಕ್ಬಿಟ್ಟು ನಾನು ನಿಮಗೆ ನೋಟಿಫೈ ಮಾಡ್ತೀನಿ. ಅದರದ್ದು ಈ ಥರನೇ ಬರುತ್ತೆ ಇಯರಿಂಗ್. ಇದು ಇನ್ನೊಂದು, ಇದು ತುಂಬ ಚೆನ್ನಾಗಿದೆ. ಇದು ತುಂಬ ನಿಮಗೆ ಗ್ರ್ಯಾಂಡ್ ಲುಕ್ ಕೂಡ ಕೊಡುತ್ತೆ. ನನಗಿದು ಇಷ್ಟ ಆಯಿತು. ಇದಕ್ಕೆಲ್ಲ ನೀವು ಚೈನ್ ತೊಗೊಂಡು ಹಾಕೊಂಬಿಟ್ರೆ ಗೋಲ್ಡ್ ಥರ ಅಂತಲೇ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಈ ಆ್ಯಂಟಿಕ್ ಜ್ಯುವೆಲ್ರೀಸ್ ಎಲ್ಲ.
ಇದು ಬರೀ ಒಂದು ಇಯರಿಂಗ್ಸ್ ಹಾಕೋಬೋದು. ಆ್ಯಂಡ್ ಇದು ಇಯರಿಂಗ್, ನನಗೆ ಈ ಥರ ಇಯರಿಂಗ್ ಗೋಲ್ಡಲ್ಲಿ ತೊಗೋಬೇಕಂತ ಆಸೆ ಇತ್ತು. ಒಬ್ಬರು ನೋಡಿ, ಯಾವುದೋ ಒಂದು ಸೆಲೆಬ್ರಿಟಿ ಹಾಕ್ಕೊಂಡಿದ್ದೀನಿ, ನಾನು ನೋಡಿದೆ. ಸೊ ನಾನು ತೊಗೊಳ್ಳೋಣ ಅಂತ ಅನ್ನಿಸ್ತಾಯಿತ್ತು. ಅದನ್ನು ತೊಗೊಳ್ಳೋ ಮುಂಚೆ ಒಂದು ಆರ್ಟಿಫಿಷಿಯಲಲ್ಲಿ ಟ್ರೈ ಮಾಡೋಣ, ಅದೆಷ್ಟು ಕಂಫರ್ಟ್ ಇರುತ್ತಾ ಆ್ಯಂಡ್ ಚೆನ್ನಾಗಿ ಕಾಣಿಸುತ್ತಾ ಅಂತ. ನನಗೇನೋ ಚೆನ್ನಾಗಿ ಕಾಣಿಸುತ್ತೆ ಅನಿಸುತ್ತೆ. ಬಟ್ ಒಂಥರ ಇದಕ್ಕಿಂತ ಒಂದು ಸ್ವಲ್ಪ ಸಿಂಪಲ್ ಮಾಡಿಸ್ಕೊಬೇಕು, ಇದು ತುಂಬ ಹೆವಿ ಆಗೋಯ್ತು. ಸಿಂಪಲಲ್ಲಿ ಈ ಥರದ್ದು ಮಾಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ, ಕಂಫರ್ಟಬಲ್ ಆಗಿರುತ್ತೆ. ನಿಮಗೇನು ತುಂಬ ಇರಿಟೇಟಿಂಗ್ ಆ ಥರ ಏನು ಅನಿಸಲ್ಲ, ಆರಾಮಾಗಿ ಹಾಕ್ಕೊಬೋದು. ಬಟ್ ಹೇಳ್ದಂಗೆ ತುಂಬ ಏನಂದರೆ ಹೆವಿ ಇದು. ಸಿಂಪಲಾಗಿ ಮಾಡಿಸ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಆರಾಮಾಗಿ ಹಾಕೋಬೋದು. ಈ ತಿರ್ಪಾನ ಹಾಕ್ಬಿಟ್ರೆ ಇನ್ನೂ ಕಂಫರ್ಟಬಲ್ ಆಗಿರುತ್ತೆ. ಹೇಗಿದೆ ಅಂತೇಳಿ ನಿಜವಾಗ್ಲೂ ಚೆನ್ನಾಗಿದೆಯಾ, ಗೋಲ್ಡ್ ಮಾಡಿಸ್ಕೊಂಡ್ರೆ ಚೆನ್ನಾಗಿರುತ್ತಾ ಅಂತ ಕೂಡ ಹೇಳಿ. ಸಿಂಪಲಾಗಿ ಮಾಡ್ಸೋಣ ಅಂತ ಇದ್ದೀನಿ, ತುಂಬ ಈ ಥರ ಗ್ರ್ಯಾಂಡ್ಗಿಂತ ಸ್ವಲ್ಪ ಸಿಂಪಲಾಗಿ ಮಾಡಿಸ್ಕೊಳ್ಳೋಣ ಒಂದು ಜುಮ್ಕಿನ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ಅಂತ ತರಿಸ್ಕೊಂಡೆ ಇದನ್ನ. ನಂಗೆ ಇಷ್ಟ ಆಯಿತು, ಯಾವಾಗಾದ್ರು ಒಂದು ಸತಿ ಹಾಕ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ನಿಮ್ಗೆ ಆವಾಗಲೇ ಹೇಳಿದೆ ನನಗೆ ವೆಂಕಟೇಶ್ವರ ಅಂದರೆ ಇಷ್ಟ. ನೀವು ನಮ್ಮ ಮನೆ ದೇವ್ರ ಮನೆ ನೋಡಿದ್ರು ಗೊತ್ತಿರುತ್ತೆ. ಸೊ ಇದು ಡೀಟೇಲಿಂಗ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಚೈನ್ದು. ಇದನ್ನು ನೋಡಿದ ತಕ್ಷಣ ನಾನು ತಗೊಳ್ಳೇಬೇಕು ಅಂತ ಅಂದ್ಕೊಂಡೆ. ಬಟ್ ತುಂಬ ಪುಟ್ಟದಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ, ಸಖತ್ತಾಗಿರುತ್ತೆ. ಒಳ್ಳೆ ಕತ್ತಲಿ ವೆಂಕಟೇಶ್ವರ ಹತ್ರದಿಂದ ತೋರಿಸ್ತೀನಿ ನೋಡಿ. ಸೋ ಪ್ರಿಟಿ, ಇದಂತೂ ಸೂಪರಾಗಿದೆ, ನನಗೆ ಸಖತ್ ಇಷ್ಟ ಆಯಿತು. ಸೊ ತೊಗೊಂಡೆ. ಬಾಲಾಜಿ ಅದ್ರದ್ದೇ ಇಯರಿಂಗ್, ಡೀಟೇಲಿಂಗ್ ಚೆನ್ನಾಗಿದೆ, ಪ್ರಿಟಿ, ಸೋ ಕ್ಯೂಟ್. ಈ ಥರದ್ದೆಲ್ಲ ಸಖತ್ ಇಷ್ಟ. ಇನ್ನೊಂದು ಬೌಲ್ ಸತಿ ಇಷ್ಟೊಂದು ಬೇಕಿತ್ತಾ ಅಂತ ಅನ್ಸ್ಬೋದು ನಂಗೆ. ಇವಾಗ ನಿಮಗೆ ತೋರಿಸುವಾಗ ಅನ್ಸುತ್ತೆ, ಅಪ್ಪ ಇಷ್ಟೊಂದು ಆಗೋಯ್ತಲ್ವ, ಇನ್ನು ತಗೋಬಾರ್ದು ಸಾಕು, ಇದನ್ನೇ ಹಾಕ್ಕೊಂಡ್ರೆ ಸಾಕಾಗಿದೆ. ಇದೊಂದು ಸಿಂಪಲ್ ಸ್ವಲ್ಪ ಇದೆ. ಬ್ಯಾಂಗಲ್ಸ್ ಮೊನ್ನೆ ಲಾಸ್ಟ್ ಭವಾನಿ ಗಂಗಾಸಲ್ಲಿ ತೊಗೊಂಡೆ. ಅದನ್ನು ತುಂಬ ಜನ ಕೇಳ್ತಾಯಿದ್ರಿ ಪ್ರೈಸ್ ಎಷ್ಟು, ಎಲ್ಲಿ ಹೇಳಿ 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 ಅಂತ. ಹೇಳಿದ್ನಲ್ಲ, ಗಾಂಧಿ ಬಜಾರ್ ಭವಾನಿ ಕಂಗನ್ನಲ್ಲಿ ತೊಗೊಂಡಿದ್ದು ಇದನ್ನು ಜ್ಯುವೆಲ್ರಿ ಎಲ್ಲ. ಬ್ಯಾಂಗಲ್ಸು ಅವ್ರು ಅಲ್ಲೇ ನೀವು ಸೀರೆ ಏನಾದ್ರು ತೋರಿಸಿದ್ರೆ ಅವರೇ ಸೆಟ್ ಮಾಡಿ ಕೊಟ್ಬಿಡ್ತಾರೆ. ಇಲ್ಲ ಸೀರೆ ಅಟ್ಲೀಸ್ಟ್ ಫೋಟೋ ಏನಾರು ಇದ್ದರೆ ಕೊಡ್ತಾರೆ. ನೀವು ನಾನೇನಂತೀನಿ, ನೀವು ಸೀರೆನೇ ತೊಗೊಂಡೋಗಿ, ಆವಾಗ ಕಲರ್ ಪರ್ಫೆಕ್ಟಾಗಿ ಮ್ಯಾಚ್ ಮಾಡಿ ಅವರೇ ಒಂದು ಸೆಟ್ ಮಾಡಿ ಕ್ಲೀನಾಗೆ ಕೊಟ್ಬಿಡ್ತಾರೆ. ಸೊ ಸೀರೆ ತೊಗೊಂಡೋದ್ರೆ ವಾಸಿ, ಯಾಕಂದರೆ ಫೋಟೋಲ್ಲಿ ಒಂಥರ ಕಾಣಿಸ್ತಾ ಇರುತ್ತೆ, ಲೈಟಿಂಗ್ಗೆ ಒಂಥರ. ಸೊ ಅದಕ್ಕಿಂತ ಇದು ಎರಡು ಸೆಟ್ ತೊಗೊಂಡೆ. ಒಂದು ಇದು ನನ್ನ ಸ್ಯಾರಿ ಮ್ಯಾಚಿಂಗಿಗೆ, ಇದು ಅರೌಂಡ್ 850 ರುಪೀಸ್ ಎರಡು ಡಜನ್ಗೆ, 849 ರುಪೀಸ್, 850 ರುಪೀಸ್ ಆಗುತ್ತೆ. ಆ್ಯಂಡ್ ಇದು ಅಷ್ಟೇ ತುಂಬ ಚೆನ್ನಾಗಿದೆ. ತೆಗಿಯೋದು ಕ್ಲೀನಾಗಿ ಪ್ಯಾಕ್ ಮಾಡಿದ್ದಾರೆ. ನಾನು ತೆಗಿಯೋದಕ್ಕಿಂತ ಸುಮ್ಮನೆ ಹಿಂಗೆ ತೋರಿಸ್ತೀನಿ, ಇನ್ನು ಆಮೇಲೆ ಅವತ್ತಿನ ದಿನ ಮಿಸ್ ಆಗಿಬಿಡುತ್ತೆ. ಸೊ ಅದೊಂದು ಸೆಟ್ಟು ಆಯಿತಾ. ಆ್ಯಂಡ್ ಇದು ಇನ್ನೊಂದು ಸೆಟ್ಟು ಒಂದು ಲಂಗ ದಾವಣಿಗೆ. ಇದು ಒಂಚೂರು ಕಲರ್ ಡಿಫ್ರೆಂಟ್ ಆಯಿತು, ಬಟ್ ಆಲ್ಮೋಸ್ಟ್ ಸೇಮ್ ಇದೆ. ಆ್ಯಂಡ್ ಇದು ಚೆನ್ನಾಗಿ ಕಾಣಿಸ್ತಾಯಿತ್ತು. ಸೊ ಇದು ನನಗೆ ಅರೌಂಡ್ 1500 ಅಷ್ಟು ಬಿತ್ತು ಇದು ಎರಡು. ಅಂದರೆ ಇದು ಜಾಸ್ತಿ ಸೆಟ್ ಆಯಿತು, ಇದು ಸ್ವಲ್ಪ ಕಮ್ಮಿದು, ನೀವು ನೋಡ್ಬೋದು. ಇದು ನೋಡಿ ಇಷ್ಟೇ, ಬಟ್ ಇದು ಜಾಸ್ತಿ ಇದೆ ಇದರಲ್ಲಿ ಬ್ಯಾಂಗಲ್ಸು. ಸೊ ಆ್ಯಂಡ್ ಇದರಲ್ಲಿ ಡಿಸೈನರ್ ಬ್ಯಾಂಗಲ್ಸ್ ಸ್ವಲ್ಪ ಜಾಸ್ತಿ ಇದೆ. ಸೊ ಹಾಗಾಗಿ ಸ್ವಲ್ಪ ಪ್ರೈಸ್ ಜಾಸ್ತಿ ಆಯ್ತು ಇದು. ಬಟ್ ತುಂಬ ಚೆನ್ನಾಗಿದೆ. ನೀವು ಸಪ್ರೇಟಾಗೂ ಹಾಕೊಬೋದು, ತುಂಬ ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿ ಕೂಡ ನೀವು ಆಮೇಲೆ ಕೂಡ ಹಾಕ್ಕೊಳ್ಳೋಕ್ಕೆ ಚೆನ್ನಾಗಿರುತ್ತೆ. ಸೊ ಇದು ಒಂದು. ಆ್ಯಂಡ್ ಇನ್ನೂ ಎರಡು ತೊಗೊಂಡೆ. ಇನ್ನೊಂದು ಈ ಥರದ್ದು ಗ್ರೀನ್ ಕಲರ್ದು, ಇದು ಅಷ್ಟೇ ಒಂದೊಂದೇ ಹಾಕ್ಕೊಳ್ಳೋಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಅದಾದಮೇಲೆ ಇನ್ನೊಂದು ಈ ಥರ ಪಿಂಕ್ ಕಲರಲ್ಲಿ ವೈಟ್ ಸ್ಟೋನ್ ಇರುತ್ತೆ ಇದು. ಅದೆಲ್ಲ ತುಂಬ ಡೆಲಿಕೇಟ್ ಆಗಿರುತ್ತೆ ಆ್ಯಂಡ್ ಎಲ್ಲಾದರೂ ಹೋಗಿ ಬರೋಕ್ಕೆ ಹಾಕ್ಕೊಳ್ಳೋಕೆ ಚೆನ್ನಾಗಿರುತ್ತೆ. ಇದು ಸ್ವಲ್ಪ ಕಾಸ್ಟ್ಲಿ ಆಯಿತು, ಇದು 1440 ರುಪೀಸ್ ಆಯಿತು ಎರಡಕ್ಕೆ. ಆ್ಯಂಡ್ ಇದು 2000 ರುಪೀಸ್. ಆ್ಯಂಡ್ ಇದಕ್ಕೆಲ್ಲ ವ್ಯಾರಂಟಿ ಬರುತ್ತೆ. ಕಲರ್ ಏನಾದರೂ ಆ ಥರ ಏನಾರು ಆದರೆ ಡ್ಯಾಮೇಜ್ಗೆ ಅವ್ರದ್ದು ಕಡೆಯಿಂದ ವ್ಯಾರಂಟಿ ಇರುತ್ತೆ. ಆ್ಯಂಡ್ ಇನ್ನೊಂದು ಶೃಂಗಾರ ಹೋಗಿದ್ವಿ. ಆ ಶೃಂಗಾರಲ್ಲಿ ನಾನು ಈ ಒಂದು ಜ್ಯುವೆಲ್ರಿ ತೊಗೊಂಡೆ. ಇದು ನಂಗೆ ಸಖತ್ ಇಷ್ಟ ಆಯಿತು ಆ್ಯಂಡ್ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಗ್ರೀನ್ ಸ್ಟೋನ್ದು. ಸೊ ಇದನ್ನು ನಾನು ತೊಗೊಂಡೆ. ತುಂಬ ಸಿಂಪಲ್ ಬಟ್ ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಥರದ್ದು. ಆ್ಯಂಡ್ ಶೈನಿಂಗ್ ಆಗಿರ್ಬೋದು, ಎಲ್ಲ ಸಖತ್ತಾಗಿದೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಈ ಥರ ಬರುತ್ತೆ. ಆ್ಯಂಡ್ ಇದಕ್ಕೆ ಸಿಂಪಲ್ ಆಗಿರೋದು ಎರಡು ಸ್ಟಡ್ ಕೊಟ್ಟಿದ್ದಾರೆ. ಆ್ಯಂಡ್ ಈ ಥರ ಕಾಟನ್ ಹಾಕಿ ಪ್ಯಾಕ್ ಮಾಡಿ ಕೊಟ್ಟಿರ್ತಾರೆ. ಟಾಣಿ ಸ್ಟಡ್ದು ಒಂದು ಇಯರಿಂಗ್ ಕೊಟ್ಟಿರ್ತಾರೆ. ಆ್ಯಂಡ್ ಇದ್ರ ಪ್ರೈಸ್ ಬಂದ್ಬಿಟ್ಟು 1215 ರೂಪಾಯಿ. ಆ್ಯಂಡ್ ಈ ಚೈನ್ಗೆ ಎಕ್ಸ್ಟ್ರಾ ಅವರು ಇಸ್ಕೋತಾರೆ. ದಾರ ಇತ್ತು, ನಾನು ಚೈನ್ ಬೇಕು ಅಂದೆ, ಅದಕ್ಕೊಂದು 1500 ರುಪೀಸ್ ಚಾರ್ಜ್ ಮಾಡ್ತಾರೆ. ಸೊ ಎಲ್ಲ ಒಂದು 1200 300 ರೂಪಾಯಿ ಅಷ್ಟಾಯಿತು.
ಸೊ ಇಷ್ಟು ಜ್ಯುವೆಲ್ರಿ ನಾನು ನಿಮಗೆ ತೋರಿಸಿದ್ದೀನಿ. ಹೋಪ್ ನಿಮ್ಗೆ ಇಷ್ಟ ಆಗಿದೆ. ನನ್ನ ಹತ್ರ ಇರೋ ಬರೋದು ಇನ್ನೂ ಒಂದಷ್ಟು ಚಿಕ್ಕ ಪುಟ್ಟ ಇಯರಿಂಗ್ಸ್ ಅದೆಲ್ಲ ಇದೆ. ಇನ್ನೂ ಒಂದಷ್ಟು ಮಾಮೂಲಿ ಹೂಪ್ಸು, ವೆಸ್ಟರ್ನ್ ಇಯರಿಂಗ್ಸ್ ಎಲ್ಲ ಇದೆ. ಅದೆಲ್ಲ ಏನು ತೋರಿಸೋದು, ಬಟ್ ಇದೆಲ್ಲ ಟ್ರೆಡಿಷ್ನಲ್. ಹೋಪ್ ನಿಮ್ಗೆ ಇಷ್ಟ ಆಗಿದೆ ಈ ವಿಡಿಯೋ ಅಂತ ಅನ್ಕೊತೀನಿ. ಯಪ್ಪ, ಇದನ್ನೆಲ್ಲ ಇವಾಗ ಎತ್ತಿಡಕ್ಕೆ ನಂಗೆ 1 ಅವರ್ ಬೇಕು. ಸೊ ಆ ಕೆಲಸನ ಇವಾಗ ಸ್ಟಾರ್ಟ್ ಮಾಡ್ತೀನಿ. ಆ್ಯಂಡ್ ಈ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಆ್ಯಂಡ್ ಲಿಂಕೆಲ್ಲ ಹಾಕ್ತೀನಿ, ಸ್ವಲ್ಪ ಟೈಮ್ ಕೊಡಿ ನನಗೆ. ಈಗ ಹೇಳಿದ್ನಲ್ಲ, ಎಲ್ಲ ಬ್ಯುಸಿ ಇವತ್ತು. ಇದನ್ನು ಮಾಡ್ಕೊಳ್ಳೋಕ್ಕೆ ವೀರುನ ನಾವು ಅಮ್ಮನ ಮನೇಲಿ ಬಿಟ್ಟಿದ್ದೀನಿ, ಅಲ್ಲಿಗೆ ಬೇರೆ ನಾನು ಇವಾಗ ಓಡಬೇಕು ಇದನ್ನೆಲ್ಲ ಎತ್ತಿಟ್ಬಿಟ್ಟು. ಸೊ ಹಾಗಾಗಿ ಆ್ಯಂಡ್ ಲೈಕ್ ಮಾಡಿ ಆಯಿತಾ. ಬಲ್ಲ, ಬಾಯ್, ಮತ್ತೆ ಸಿಗ್ತೀನಿ ಇನ್ನೊಂದು ನಿಮ್ಮ ಇಷ್ಟ ಆಗೋಂಥ ವಿಡಿಯೋ ಜೊತೆಲಿ ಬರ್ತೀನಿ. Bye, lots of love, thanks for watching.